ದತ್ತಪೀಠ ಅರ್ಧಂಬರ್ಧ ನಮ್ಮ ಕೈಗೆ ಬಂದಿದೆ. ಪೂಜೆನೂ ಮಾಡ್ತಾ ಇದೆ, ಆ ಕಡೆ ದರ್ಗಾನೂ ನಡೀತಾ ಇದೆ. ಇದು ಸರಿಯಾದಂಥ ಕ್ರಮ ಅಲ್ಲ. ನಾನು ಈ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳನ್ನು ಅಭಿಮಾನದಿಂದ ಸ್ಮರಿಸ್ತೀನಿ. ಸುಪ್ರೀಂ ಕೋರ್ಟು ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಈ ಭಾಗವನ್ನು ಇದನ್ನು ಮೀಸಲಾಗಿಟ್ಟಿತು. ಹಾಗೆ ಮುಸಲ್ಮಾನರಿಗೆ 5 ಎಕರೆ ಭೂಮಿ ಕೊಡಬೇಕು ಅಂತ ಹೇಳ್ತು. ಆದರೆ ಆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರು, ನಾನು ಸುಪ್ರೀಂ ಕೋರ್ಟಿಗೂ ಧನ್ಯವಾದ ಹೇಳ್ತೀನಿ ಮತ್ತು ನಾನು ಇಲ್ಲಿನ ಕೋರ್ಟಿಗೂ ವಿನಂತಿ ಮಾಡ್ತೀನಿ, ಹೇಗೆ ರಾಮ ಮಂದಿರದ ಸಮಸ್ಯೆಯನ್ನು ಬಗೆಹರಿಸಿದ್ರು, ಹಿಂದೂಗಳಿಗಾಗಿ ರಾಮ ಜನ್ಮಭೂಮಿ, ಮುಸಲ್ಮಾನರಿಗೆ ಪ್ರತ್ಯೇಕ ಸ್ಥಾನ, ಹಾಗೆ ಬಾಬಾ ಬುಡನ್ಗಿರಿಗೆ ಅದಕ್ಕೆ ದರ್ಗಾಕ್ಕೆ ಬೇರೆ ಸ್ಥಾನ ಮತ್ತು ದತ್ತಪೀಠಕ್ಕೆ ಸಂಪೂರ್ಣವಾದಂಥ ಪೂರ್ಣ ಸ್ಥಾನ, ಇದನ್ನು ಕೋರ್ಟು ಸಹ ಕೊಡಬೇಕು ಅಂತ ನನ್ನ ವಿನಂತಿ. ಮತ್ತು ಸರ್ಕಾರನೂ ಆ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಳ್ಳಬೇಕು. ದಿನನಿತ್ಯ ಜಗಳ ಆಗೋದು ಸರಿಯಲ್ಲ. ಆ ಹಿನ್ನೆಲೆ ಒಳಗೆ ಇದು ದತ್ತಾತ್ರೇಯ ಪೀಠ ಅನ್ನೋದು ಸಿದ್ಧವಾಗಿದ್ದರಿಂದ ದತ್ತಾತ್ರೇಯ ಪೀಠಕ್ಕೆ ಸರಿಯಾದಂಥ ಸ್ಥಾನ ಕೊಡಬೇಕು. ಬಾಬಾ ಬುಡನ್ಗಿರಿಗೆ ಸಂಬಂಧಪಟ್ಟಂತೆ ಪಕ್ಕದಲ್ಲಿ ಜಾಗ, ಅವರಿಗೆ ಬೇರೆ ರಸ್ತೆ, ಅವ್ರು ಹೋಗ್ಲಿಕ್ಕೆ ದಾರಿ ಬೇರೆ, ಅವ್ರ ಪದ್ಧತಿಗಳು ಬೇರೆ. ಆ ಥರ ಮಾಡಿದಾಗ ಮಾತ್ರ ಸಂಪೂರ್ಣ ಸೌಹಾರ್ದತೆ ನಿರ್ಮಾಣವಾಗತ್ತೆ ಅಯೋಧ್ಯೆಯಲ್ಲಿದ್ದಾಗೆ. ನಾನು ಕೋರ್ಟಿಗೂ ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೂ ಆಗ್ರಹ ಮಾಡ್ತೀನಿ, ಇದೇ ರೀತಿ ಕ್ರಮ ತಗೊಳ್ಳಿ ಅಂತ ನನ್ನ ಆಗ್ರಹ ಇದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.